ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra Truck Vlogs. So daily ಟ್ರಕ್ಕಲ್ಲಿ ಓಡಾಡ್ತಿದ್ದವನು ಇವತ್ತು ಬೈಕಲ್ಲಿ ಓಡಾಡ್ತಾ ಇದ್ದೀನಿ, ಅದು ವಿತ್ ಯೂನಿಫಾರ್ಮು. ಯಾಕಪ್ಪ ಅಂದರೆ ನಮ್ಮ ಈಚರ್ ಗಾಡಿ ಡ್ರೈವರ್ಗೆ ತುಂಬ ಹುಷಾರಿಲ್ಲದ ಕಾರಣ ಚಾಮರಾಜನಗರಕ್ಕೆ ಬಂದಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ರ್ಯಾಪಿಡೋ ಬುಕ್ ಮಾಡ್ಕೊಂಡು ನಾಯಂಡಹಳ್ಳಿಗೆ ಬಂದು, ಸೊ ನಾಯಂಡಹಳ್ಳಿಯಿಂದ ಮಳವಳ್ಳಿಗೆ ಹೋಗೋ ಪ್ಲ್ಯಾನಲ್ಲಿ ಇದ್ದೀನಿ. ಅಮೌಂಟ್ ಪೇ ಮಾಡಿಬಿಟ್ಟು ಬಸ್ ಹತ್ಕೊಂಡೆ. ಚಾಮರಾಜನಗರ ಬಸ್ ಹತ್ತೋಣ ಅಂತ ಬಂದೆ, ಬಟ್ ಚಾಮರಾಜನಗರ ಬಸ್ ಸಿಕ್ಕಲಿಲ್ಲ. ಹಾಗಾಗಿ ಮೈಸೂರು ಬಸ್ ಹತ್ಬಿಟ್ಟು ಮದ್ದೂರಲ್ಲಿ ಇಳ್ಕೊಳ್ಳೋಣ ಅಂತೇಳಿ ಹೊರಟೆ. ನಾನಂತೂ ಬಸ್ಗಳಲ್ಲಿ ಟ್ರಾವೆಲ್ ಮಾಡೋದು ತುಂಬ ಕಮ್ಮಿ, ಹಾಗಾಗಿ ತುಂಬ ಕಷ್ಟ ಆಯಿತು. ಸೀದಾ bus Maddur K S R T C bus ಸ್ಟ್ಯಾಂಡಿಗೆ ಬಂದು ನಿಲ್ಲಿಸ್ತು. ಸೊ ಅಲ್ಲಿಂದ ಸಿವಿಲ್ ಬಸ್ ಹತ್ತಿದ್ವು, ಕೊಳ್ಳೇಗಾಲ ಬಸ್ಸು. ಸಿವಿಲ್ ಬಸ್ಸು ತುಂಬ ರಶ್ ಇದ್ದಿದ್ದ ಕಾರಣ ನಾವಂತೂ ಸ್ಟ್ಯಾಂಡಿಂಗಲ್ಲೇ ಬಂದಂಗೆ ಆಗೋಯ್ತು. ಅಲ್ಲಿಂದ ನಿಂತ್ಕೊಂಡೇನೆ ಬಂದು ಕೊಳ್ಳೇಗಾಲವರೆಗೂ. ಅಂಥ ಸಮಸ್ಯೆ ಏನಿರಲಿಲ್ಲ, ಆರಾಮಾಗಿ ಬಂದು. ಸೊ ಫೈನಲಿ ಬಂದು ಮಳವಳ್ಳಿ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಅಣ್ಣಂಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವು. ಅಣ್ಣ ಕೂಡ ಆಪೋಸಿಟಲ್ಲಿ ಬಂದರು. ಸೊ ಕೇರಳದಿಂದ ಬರ್ತಾಯಿದ್ರು ಅವರು. ಸೊ ಕೇರಳದಿಂದ ಇಲ್ಲಿವರೆಗೂ ಆಲ್ಮೋಸ್ಟ್ ಅಡ್ಜಸ್ಟ್ ಮಾಡಿಕೊಂಡು ಬಂದರು. ಹುಷಾರಿಲ್ಲ ಅಂದರು ಅಲ್ಲಿಂದ ಇಲ್ಲಿವರೆಗೂ ಗಾಡಿ ತಗೊಬಂದಿದ್ದಾರೆ, ಅದಕ್ಕೆ ಗ್ರೇಟ್ ಅನ್ಬೋದು.
ಯಾಕಪ್ಪ?
ಹೇಳಿ ಹೇಳಿ ಹೇಳು, ಸ್ಟೋರಿ ಹೇಳು, ಹೋಗ್ಲಿ
ಏನಕ್ಕ?
ಹೇಳೋಣ.
ಅಪ್ಪ ಎಲ್ಲಿ ಹಾಕ್ಸಿ ಇಲ್ಲ ನಡ್ರಿ ಕೆಮ್ ದೊಡ್ಡ ಗಂಟೆ ಹೋಯ್ತು.
ಡೀಸೆಲ್ ಇಲ್ಲ ಹಾಕ್ಸೋಣ. ಇದು ಪೊಲೀಸವರು ಇದ್ರ ಗಾಡಿಗಳನ್ನೆಲ್ಲ ಹಿಡ್ಕೊಂಡು ನಿಂತವ್ರು, ಕಬ್ಬಿನ ಗಾಡಿಗಳನ್ನ.
ಹಾ ಪಬ್ಲಿಕ್
ಏ ಇಲ್ಲ ಹಾಕೋಣ, ಇಲ್ಲ ಹೆಂಗಿದ್ರು ಡೀಸೆಲ್ ಬಂಕ್ ಐತಲ್ಲ,
ಕೆ ಎಂ ದೊಡ್ಡ ಗಂಟೆ ಹೋಯ್ತ ನಡೋಣ.
ಹೋದ್ರು ಬೇಡ ಸುಮ್ಮನೆ ಯಾಕೆ ಅಲ್ಲಿ ನಿಲ್ಸ್ಕೊಂಡು ಪಾಲ್ಸ್ಕೊಂಡು.
ವಿಡಿಯೋ ಮಾಡ್ತಿದ್ಯಾ?
ಹ್ಮ್
ಆಯ್ತಾ ಇಲ್ಲ ನನ್ಗೆಲ್ಲ ಅಂತ ಫುಲ್ಲು ಸುಸ್ತಾಗ್ಬಿಟ್ಟನೆ. ಮೊನ್ನೆ ಪರೋಟ ತಿಂದೆ ಎರಡು, ಅವಾಗ ಎತ್ತಾಕ್ತಲ್ಲಿ ಅವಾಗ ಅವಾಗ್ಲಿಂದ ಮುಗೀತ್ ನನ್ ಕತೆ.
ಹ್ಮ್ ಹಾ
ಆ ಜಾಗ ಬೇರೆ. ಅಯ್ಯೋ ಮೊನ್ನೆ ರಾತ್ರಿ ಎದ್ದು ಹೋಗಿ ಉಚ್ಚೋಕ್ ಹೋದಿ ಏನೋ ಸಡನ್ ಆಗಿ ಪಾಸ್ ಆದಂಗ ಆಯ್ತು. ಅವಾಗ್ಲಿಂದ ಗಾಬ್ರಿ.
ಗಾಬ್ರಿ. ದಂಡಿಗೆ ಎದುರ್ಬಾರ್ದು, ದಾಳಿಗೆ ಎದುರ್ಬಾರ್ದು, ಗಾಳಿಗೆ ಎದುರು ಬಿಟ್ಟಿದ್ಯಲ್ಲ ಗುರುವೆ.
ಏ ಎಂತ ಗಾಳಿ ಪಾಳಿ ಯಾವಕ್ಕೂ ಎದುರ್ಕೊಳ್ಳಲ್ಲ, ಬಟ್ ಸಡನ್ ಆಗಿ ಬಂದಾಗ ಏನು ಮಾಡಕ್ಕಾಗಲ್ಲ.
ಹಾ ಹಾ ಇಂತ ಇಂತ ಹುಷಾರ್ ತಪ್ಪಿ ಬಂದಿದ್ಯಾ ಕೇರಳ ಹೋಗಿ?
ಓ ರಾತ್ರಿ ನಾ ರಾತ್ರಿ ನೋಡ್ಬೇಕಾಯ್ತು, ಕೈ ಕಾಲ ಶಕ್ತಿನೇ ಇರ್ಲಿಲ್ಲ.
ಹಾ
ತ್ರಿಶೂರಿಂದ ಹಿಂದಕ್ಕೆ ನಿಲ್ಸ್ಬಿಟ್ಟು ಮಲ್ಗ್ಬಿಟ್ಟಿ.
ಹಾ
ಯಾಕೆ ಹೇಳ್ತೆ ಕಷ್ಟ ರಾತ್ರಿ ಕೈ ಕಾ ಬ್ರೇಕ್ ಹೊಡಿತಾನೆ, ಕಾಲ್ ಬ್ರೇಕ್ ಮೇಲೆ ಕಾಲ್ ಮಡ್ಗಕ್ಕೆ ಐತಿಲ್ಲ ನನ್ ಕೈಲಿ, ಹಂಗ ಆಗ್ಬಿಟ್ಟಿತ್ತು ರಾತ್ರಿ.
ಸುಸ್ತು ಯಾಕೆ ತಿನ್ಬೇಕು ಕುಡಿಬೇಕು.
ರಾತ್ರಿ ತಿಂದಿ ದೋಸೆ ತಿಂದು ವಾಮಿಟ್ ಮಾಡದ್ನಲ್ಲ
ಈ ಟ್ಯಾಂಕ್ ಯಾವ ಕಡೆಗೆ ಐತಿ ಇದು?
ಲೆಫ್ಟ್ ಸೈಡು.
ಇಲ್ಲ ಮಳವಳ್ಳಿ ಹತ್ರ ಎರಡು ಸಾವಿರ ಡೀಸೆಲ್ ಕೂಡ ಹಾಸ್ಕೊಂಡು. ಸೊ ಡೀಸೆಲ್ ಹಾಸ್ಕೊಂಡು ಮಹೇಶಣ್ಣ ಫುಲ್ಲು ರೆಸ್ಟ್ ಇವಾಗ. ಇಲ್ಲಿಂದ ನೂರು ಕಿಲೋಮೀಟ್ರ್ ಬೆಂಗಳೂರು. ಪೇಷಂಟ್ ಮಹೇಶ್ ಅಣ್ಣಂಗೆ ಜೈ.
ಅಂತ ಕೆಲ್ಸ ಇಲ್ಲ ನಿಮ್ಗೆ, ವಿಡಿಯೋ ಬೇರೆ ಮಾಡ್ತಾವ.
ಇಲ್ಲಿಂದ ದೊಡ್ಡಿ ಕೆ ಎಂ ದೊಡ್ಡಿ ಎಷ್ಟು ಕಿಲೋಮೀಟರ್ ಐತೆ?
ಹದಿಮೂರು ಕಿಲೋಮೀಟರ್.
ಹದಿಮೂರು. ಮದ್ದೂರು, ಮದ್ದೂರಿಂದ ಐವತ್ತು ಬಿಡೋದಾ?
ಹಾ
ಐವತ್ತು ಬಿಟ್ರೆ ಸೀದಾ ಬೆಂಗಳೂರು.
ಹಾ
ಈಗ ಎಷ್ಟು ಟೈಮು? ಏಳು ಗಂಟೆ, ಏಳುವರೆನಾ ಟೈಮು?
ಹಾ
ಏಳುವರೆ ಆಗಿದೆ. ಸೊ ನಾವು ಹೋಗೋ ಅಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ? ಎರಡು ಎರಡು ಅವರ್ ಬೇಕಾಗುರು, ಎರಡೂವರೆ ಅವರು ಇಲ್ಲಿಂದ.
ಹಾ
ಮೈ ಹೆಸರಣ್ಣ ಅಲ್ಲ, ನಾನು ಹುಷಾರಿರಲ್ಲ, ಮಲ್ಕೊಂಡಿರ್ತೀನಿ ಅನ್ಕೊಂಡ್ರೆ ನೀನ್ ನೋಡ್ರ ಫೋನ್ ನೋಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಆರಾಮಾಗಿದ್ಯಾ.
ಅದು ಫೋನ್ ಬರ್ತಾವೆ, ಯಾರೋ ನೋಡ್ತಾ
ಟ್ಯಾಬ್ಲೆಟ್ ತಗೊಂಡು ಊಟ ಗೀಟ ಮಾಡಿ ಮಲಗ್ಬಿಡ್ಬೇಕಾಯ್ತು.
ನಾನು ಹೆಂಡತಿ ಜೊತೆ ಮಾತಾಡ್ಕೊ ಬಂದಿರೋದಕ್ಕೆ ಅಲ್ಲಿಂದ ಇಲ್ಲಿ ಗಂಟೆ ಬಂದಿರೋದು.
ಏನು?
ನಾನು ಹೆಂಡತಿ ಜೊತೆ ಮಾತಾಡ್ಕೊ ಬಂದಿರೋದಕ್ಕೆ ಅಲ್ಲಿಂದ ಇಲ್ಲಿ ಗಂಟೆ ಬಂದಿರೋದು.
ಹಾ, ಇಲ್ಲಾಂದ್ರೆ ಅಲ್ಲೆಲ್ಲ ಫ್ಲಾಟು.
ಅಲ್ಲೇ ಎಲ್ಲಾರು ಮಲಗಿರೋವೆ ಬಣ ಅಂತ ನನ್ನ ಹೆಂಡತಿ ಜೊತೆ ಮಾತಾಡ್ಕೊ ಬಂದಿ.
ಹಾ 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 ಹಂಗೆ ಎನರ್ಜಿ ಎನರ್ಜಿ.
ಏನ್ ಮಾಡೋದು, ಎನರ್ಜಿ ಅದು ಇದು ಇದು ಅದು ಅಂತ.
ಹಾ ಹಾ ಕೇರಳದಲ್ಲಿ ಪರೋಟ ತಿಂದು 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 ನಮ್ಮ ಅಣ್ಣ ಕೋಮಾಗ ಹೋಗ್ಬಿಟ್ಟು ಇವಾಗ ರೈಸ್ ತಿಂತವ್ರೆ. ಆ ಕರ್ನಾಟಕದ ರೈಸ್.
ಎಷ್ಟು ಸಮಾಧಾನ ಆಯ್ತದ ಅಂದ್ರೆ ಗುರು, ಜೀವನನೇ ಪಾವನ ಆಗ್ಬಿಡದ.
ಹಾ, ರೈಸ್ ತಿಂದಿ, ಅದು ನಮ್ ರೈಸ್ ಗಿರ ಗತ್ತು.
ಹಾ
ರೈಸ್ ಗುರು, ನಾನು ಎಷ್ಟೇ ಊಟ ಮಾಡಿದ್ರು ಒಂದ್ ಸ್ವಲ್ಪ ರೈಸು. ನಮ್ಮ ಮನೇಲಿ ಅಷ್ಟೇ, ಮುದ್ದೆ ತಿಂದ್ ಮಲ್ಕೊಂತೀನಿ ಅಂದ್ರೆ ಬಿಡಲ್ಲ.
ಹಾ ರೈಸು
ಎಷ್ಟು ನಿನ್ಗೆ ಆಗ್ಲಿ ಬಿಡ್ಲೆ, ಒಂದ್ ಸ್ವಲ್ಪ ರೈಸ್ ಎಷ್ಟಾಯ್ತು ಅಷ್ಟು ತಿನ್ನು ಅಂತಾರೆ.
ರೈಸು ರೈಸ್ ಗುರು,
ಸಮಾಧಾನ ಇವಾಗ ಜೀವಕ್ಕೆ ಸಮಾಧಾನ.
ಈಗ ಒಂಥರ ಸಮಾಧಾನ.
ಏನೋ ಒಂಥರ ಗೆದ್ದು ಬಂದಷ್ಟೇ ಖುಷಿ ಆಗೋಯ್ತದು. ಇನ್ನೊಂದ್ ಕಟ್ಸ್ಕೋಬೇಕಾಯ್ತು, ಒಂದೇ ಸಾಕಾ
ಫಸ್ಟ್ ಇದು ಕರಗ್ಲಿ ಒಳಗ, ಆಮೇಲೆ ಬೇಕಾದ್ರೆ ಅದೆಲ್ಲ ಕಟ್ಸ್ಕೊತೀವಿ.
ಮದ್ದೂರು?
ನಾನು ಇದೇ ತಿನ್ನದ ತಿನ್ನ ತಿನ್ನಕ್ ಆಯ್ತದ ಇಲ್ವಾ ಅಂತ ಡೌಟ್ ಇತ್ತು ನಂಗೆ.
ಅಯ್ಯೋ ತಿನ್ನಿ ತಿನ್ನಿ ಆರಾಮಾಗಿ
ರೈಸ್ ಒಂದಷ್ಟು ಒಳಗೆ ಹೋಯ್ತಾ
ಹೋಯ್ತದೆ ಹೋಯ್ತದೆ. ಆ ಪರೋಟ ಪರೋಟ ಬಿರಿಯಾನಿ ಅಂತಾರಲ್ಲಿ, ಆ ಬಿರಿಯಾನಿ ಅಯ್ಯೋ ಯಪ್ಪ. ಆ ಪೀಸ್ ಕೊಡ್ತಾರೆ ಇಷ್ಟು ದಪ್ಪ ಒಂದೊಂದ್ ಪೀಸು.
ಆ ಯಾವನ್ಗ ಆ ತಿನ್ನಕ್ಕೆ ಆಗಲ್ಲ ಮರ್ರಿ, ಆ ಪೀಸ್ ಕೊಡ್ತಾರೆ.
ನಾವು ನಾವು ಕನ್ಫ್ಯೂಸ್ ಆಗ್ಬೇಕು. ನನ್ ನಮ್ಗೆ ಕನ್ಫ್ಯೂಸ್ ಆಯ್ತದೆ ಅದು ಯಾವ ಪ್ರಾಣಿದು ಅಂತ. ಅದೊಂದ್ ಹಾ ಕೇಳಿದ್ರೆ ಚಿಕನ್ ಅಂತಾರೆ.
ಕೇಳಿದ್ರೆ ಚಿಕನ್ ಅಂತಾರೆ.
ಆ ಪೀಸ್ ನೋಡಿದ್ರೆ ನಮ್ಗೆ ಶಾಕು. ನಮ್ಗೆ ವಿಚಿತ್ರ ಒಂದ್ ವಿಚಿತ್ರ ತರ ಕಂಡ್ಬಿಡುತ್ತದು.
ಹಂಗೂ ಅಲ್ಲಿ ರೈಸ್ ಬಾತ್ ಕೇಳ್ದೆ ಮನೆಯಿಂದ ಇನ್ನು ಇದ್ರ ಹತ್ರ ಅದ್ರ ಹತ್ರ ಅಲ್ಲಿ ಹೋಟ್ಲುಗಳವಲ್ಲ ಸಾಲಿಗೆ ಮನೆಗೆ ಬರೋ ರೋಡಲ್ಲಿ ಇಲ್ಲ ಅಂತ ಅಂದ್ಬಿಟ್ಟು, ಇಲ್ಲ ಅಂದ್ರೆ ಅಲ್ಲೇ ತಿನ್ಬಿಟ್ಟಿದ್ರೆ ಅಲ್ಲೇ ಸ್ಟಡಿ ಆಗ್ಬಿಟ್ಟಿರವೆ.
ಹಾ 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 ರೆಡಿ ಸ್ಟಡಿ ಮಾತ್ರ ಯಾವ್ದೇ ತಂದ್ರ?
ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಇಟ್ಟು
ಬಿಸಿ ರೈಸ್ ಬಾತು.
ಬಿಸಿ ರೈಸ್ ಮಾತ್ರ.
ನಮ್ ಗಾಡಿ ಬ್ರೇಕ್ ಬೇರೆ ಹಿಡಿತಲ್ಲ ಗುರು. ಬ್ರೇಕ್ ಹೊಡೋದ್ರೆ ನೋಡಿ ಲೆಫ್ಟ್ ರೈಟ್ ಎಳ್ಕೊಂಡಿರ್ತದೆ. ಆ ಬ್ರೇಕೇ ಹಿಡಿದ್ ನಿಲ್ತಾ ಇಲ್ಲ ಯಾಕೋ. ಒಂದ್ ಸ್ವಲ್ಪ ರೆಡಿ ಮಾಡಿಸ್ಬೇಕು. ಇದು ಇದು ಅನ್ಲೋಡ್ ಆಯ್ತು ಹಂಗೆ ಪಟ್ಟ ಬಂದು ರೆಡಿ ಮಾಡಿಸ್ಬೇಕು.
ಬೆಳಿಗ್ಗೆ ಮಾರ್ನಿಂಗ್
ಬ್ರೇಕ್ದು ಪ್ರಾಬ್ಲಮ್ಗೆ ಇದೆ ಬೈ.
ಆಂಧ್ರಾಗ ಹೋದ್ರೆ ಏನೋ ಪ್ರಾಬ್ಲಮ್ ಇಲ್ಲ. ಫುಲ್ ಮೀಲ್ಸು ಎಪ್ಪತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಫುಲ್ ಮೀಲ್ಸು.
ಆಂಧ್ರದ ಮಾತೆತ್ತ ರೈಸಲ್ಲಿ. ಹಾ ಹೌದೌದು.
ಎಷ್ಟಾರ ತಿಂದು ನೀನು.
ಆಮೇಲೆ ಅದ್ಯಾವ್ದೋ ಗೋಲಿ ಬಜೆ ತರ ಕೊಡ್ತಾರಲ್ಲ ಅದು, ಇಡ್ಲಿ ಬೆಳಿಗ್ಗೆ ಹೊತ್ತು ಇಡ್ಲಿ ನಾಷ್ಟ, ಇಡ್ಲಿ ಪೂರಿ ಆ ಗೋಲಿ ಬಜೆ ಕೊಡ್ತಾರೆ, ದೋಸೆ ಕೊಡ್ತಾರೆ.
ಹಾ ಹಾ
ಆ ದೋಸೆ ಚೆನ್ನಾಗಿರಲ್ಲ ಅಲ್ಲಿ.
ದೋಸೆ ತಿನ್ನ ನಮ್ದು. ನಾನು ಬೆಳಿಗ್ಗೆ ಹೊತ್ತಲ್ಲಿ ರೈಸ್ ಮಾಮೂಲಿ ಅನ್ನ ಸಾಂಬಾರು ಉಣ್ಣೋದು. ಎಪ್ಪತ್ತು ರೂಪಾಯಿ ಫುಲ್ ಮೀಲ್ಸು.
ಮೀಲ್ಸ್ ತಗೊಂಬಿಟ್ರೆ ಸಾಯಂಕಾಲವರೆಗೂ ತಿನ್, ಮಧ್ಯಾಹ್ನವರೆಗೂ ಎರಡು ಟೈಮ್ ತಿನ್ಬೋದು. ಅಲ್ಲಿ ಪಾರ್ಸಲ್ ತಗೊಂಬಿಟ್ರೆ ಊಟನ
ಹಾ
ಎರಡು ಟೈಮ್ ತಿನ್ನೋಷ್ಟು ಕೊಡ್ತಾರೆ.
ಚೆನ್ನಾಗಿರ್ತದ. ಮಂತು ಸಾಂಬಾರು ಒಳ್ಳೆ ಗಟ್ಟಿ ಗಟ್ಟಿ ಚೆನ್ನಾಗ್ ಮಾಡ್ಕೊಟ್ಟಿರ್ತಾರ ಬೇಳೆ ಸಾಂಬಾರು.
ಚೆನ್ನಾಗಿ ಮಾಡ್ತಾರೆ. ದಾಲ್ ದಾಲ್ ರೈಸು, ದಾಲ್ ಸಾಂಬಾರು.
ಅಲ್ಲಿ ನಮ್ ಕರ್ನಾಟಕದಲ್ಲಿ ತಿಂದಷ್ಟೇ ಖುಷಿ ಆಯ್ತದ.
ಹಾ
ಇವ್ನು ಅವನ್ ಕೇರಳ ತಮಿಳ್ನಾಡು ಅಂತವ್ರು ಅವನ ಅಯ್ಯೋ ಯಾಕೆ ಹೇಳ್ತೀಯ ಗುರು, ಊಟ ಬಾಡಿಗೆ ಹೋಗಕ್ ಇಷ್ಟ, ಬಟ್ ಊಟದ ವಿಚಾರದಲ್ಲಿ ಇಷ್ಟ ಇಲ್ಲ.
ಹಾ ಹೌದೌದು. ಅದಕ್ಕೆ ಗಾಡೀಲಿ ಹಾಕೊಂಬಿಡ್ಬೇಕು ಟೂಲ್ಸ್
ಈಗ ಅಡಿಗೆ ಸಾಮಾನು ಹಾಕಬೇಕಷ್ಟೇ.
ಎಲ್ಲ. ನಿಮ್ ಶಿಷ್ಯನ್ ಕರ್ಸಿದ್ರಾ?
ಯಾರು ನೀವೇ ಬೇಡ ಬೇಡ ಅಂತೀರಲ್ಲಪ್ಪ ಇಬ್ರು ಸೇರ್ಕೊಂಡು.
ಯಾರ ಶಿಷ್ಯನ್ ಕರ್ಸ್ತೀನಿ ಅಂದ್ರ?
ಹೆಂಗ ಕರ್ಸ್ಕೊಂಡಿವಿ ಈಗ ಅಲ್ಲ,
ಹೌದಾ? ಎಲ್ಲ ಮಾಡಿ
ಹೆಂಗ ಕರ್ಸ್ಕೊಂಡಿದೀವಿ ಅಂದ್ರೆ ಅಡ್ಗೆ ಗಿಡ್ಗೆ ಮಾಡ್ಕೊಳವ ಅನ್ನ ಸಾಂಬಾರು.
ನೀನ್ ಕಾ ಮಾಡ್ಕೊಂಡ್ರೆ ಉಳಿತದಲ್ವಾ?
ಕರ್ಸ್ಕೊಳ್ಳ ಹೇಳಿ, ನಾಳೆ ಬೆಳಿಗ್ಗೆಗೆ ಫೋನ್ ಮಾಡ್ತೀನಿ.
ನಾನು ಈ ಆಟದಲ್ಲಿ ಇಲ್ಲ.
ಏನ್ ಮಾಡಕ್ಕಾಯ್ತದಪ್ಪ.
ಬಿಡದಿ ಹತ್ರ ಬಂದು ಹೈವೇಯಿಂದ ಲೆಫ್ಟ್ ತಗೊಂಡು ನಮ್ಮ ಮಾಮೂಲಿ ಕುಂಬ್ಳಗೋಡ್ ರೋಡಿಗೆ ಬಂದಿದ್ದೀವಿ. ಸೊ ಇಲ್ಲಿಂದ ನಮ್ಮ ಪಾರ್ಕಿಂಗ್ ಹೋಗ್ಬಿಟ್ಟು ಅಲ್ಲಿಂದ ಮುಂದೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ. ಫೈನಲಿ ಕೆಂಗೇರಿ ಮೇನ್ ರೋಡ್ಗೂ ಕೂಡ ಬಂದ್ಬಿಟ್ಟು ಬೆಂಗಳೂರು ಟ್ರಾಫಿಕ್ ಅಂತೂ ತಡ್ಕೊಳಕ್ಕಾಗಲ್ಲ ಗುರು, ಹೆವಿ ತಲೆನೋವು ಅನ್ಕೊಳ್ಳಿ. ಆಲ್ರೆಡಿ ಟೈಮ್ ಹತ್ತು ಗಂಟೆ ಆಗಿದೆ, ಆದ್ರೂ ಕೂಡ ಭಯಂಕರ ಟ್ರಾಫಿಕ್ ತಲೆನೋವು. ಇಷ್ಟು ದೂರ ಇಲ್ಲಿವರೆಗೂ ಟ್ರಾಫಿಕ್ ಆಗಿದೆ ಇದು ಇವತ್ತು ಕೂಡ. ಅದಕ್ಕೆ ಈ ಟ್ರಾಫಿಕ್ ಇಂದ ತಲೆನೋವು ತಪ್ಪಿಸ್ಕೊಳಕ್ಕೆ ಅಂತಾನೆ ಯಾವಾಗ್ಲೂ ನೀವು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ನಾನು ಬಂದಿದ್ದ ಲಾಂಗಿಗೆ ಕಾರಣ ಏನು ಅಂದ್ರೆ ಇದು ಒಂದು ಟ್ರಾಫಿಕ್, ಬೆಂಗಳೂರು ಟ್ರಾಫಿಕ್. ಅಯ್ಯೋ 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 ಅಯ್ಯೋ, ಏನು ಅರ್ಜೆಂಟ್ ಮಾಡ್ತಾನ ಅವರು. ಈ ಸಿಗ್ನಲ್ ಅದೇ ಇದು ಮೂರನೇ ಸಿಗ್ನಲ್ ಬಿತ್ತು. ಹತ್ತತ್ತು ಸೆಕೆಂಡಿಗೆ ಸಿಗ್ನಲ್ ಕೊಡ್ತಾವ್ರೆ. ಹತ್ತತ್ತು ಸೆಕೆಂಡ್ ಸಿಗ್ನಲ್ ಕೊಟ್ರೆ ಹೆಂಗೆ ನಡೆಯುತ್ತಾ? ವರ್ಕೌಟ್ ಆಗಲ್ಲ.
ಫೈನಲಿ ಅಣ್ಣನ ಪಾರ್ಕಿಂಗಿಗೆ ಕರ್ಕೊಬಂದು ಬಿಟ್ಟಿದ್ದು. ನಮ್ಮ ಕೆಲಸ ಮುಗೀತು, ನಮ್ಮ ಡ್ಯೂಟಿ ಮುಗೀತು. ಅಣ್ಣ ಬರೋಣ?
ಹಾ ಸರಿ ಅಣ್ಣ, ಆಯ್ತು.
ಬಟ್ಟ ಗಿಟ್ಟ ಇಲ್ವಾ?
ಅಣ್ಣ.
ಬಟ್ಟ.
ಬೆಳಿಗ್ಗೆ ಅಣ್ಣ, ಬಾಯ್.
ಟೈರ್ ಗೀರೆಲ್ಲ ತುಂಬಿಟ್ಟವ್ರ?
ಹ್ಞೂ ಅಣ್ಣ.
ಹಾಂ ಹಾಂ ಹುಷಾರ ಮಲ್ಕೊಳ್ಳಿ ಆಯಿತು.
ಹ್ಞೂ ಅಣ್ಣ, ಆಯ್ತು.
ಕಲ್ ಕೊಡಬೇಕಾಯ್ತ ನಾವಪ್ಪ ಟೈರ್ಗೆ. ಗೇರ್ಗೆ ಬಿಡಿ.
ಅಣ್ಣ, ಹಂಗೆ ಆ ಗ್ಲಾಸ್ ಎತ್ಬಿಟ್ರಣ್ಣ ಒಂಚೂರು ನಿಮ್ಮ ಕೈಯಾರೆ.
ಹಸ್ತದಿಂದ.
ಹಾ, ಸಾಕಣ್ಣ.
ಬರೋಣ.
ಹಾ ಸರಿ ಅಣ್ಣ, ಬಾಯ್.
Bye bye.
Good night.
Good night, sweet dreams, take care. Brake line ಅರ್ಧ ಸ್ಮೆಲ್ಲು. ನಮ್ಮ ಮೇರೆ ಹಾಲೆ ಅರ್ಧಕ್ಕರ್ಧ ಮಲ್ಕೊಂಬಿಟ್ಟೈತ್ ಗುರು. ಇನ್ನೊಂದು ಅರ್ಧ ಜನ ಇನ್ನೊಂದು ಅರ್ಧ ಗಂಟೆ ಆದ್ಮೇಲೆ ಮಲ್ಕೊಂಬಿಡ್ತಾರೆ. ಸೊ ನಾನು ಕೂಡ ಮಲ್ಕೋಬೇಕು ಹೋಗಿ.